Hi, hello, welcome my channel. ನಮ್ಮ ಚಾನಲಲ್ಲಿ ಕುಕ್ಕಿಂಗ್ ರಿಲೇಟೆಡ್ ಹಾಗೆ ಬ್ಯೂಟಿ ಟಿಪ್ಸ್ ರಿಲೇಟೆಡ್ ಆಗಿ ಬರ್ತಾ ಇರ್ತವೆ ವೀಡಿಯೋಸ್. ಬೇಕಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ತಮ್ನೇಲಲ್ಲಿ ನೋಡಿದ ಹಾಗೆ ಮುಖದಲ್ಲಿ ಮೇಲಿರೋ ಹಠಮಾರಿ ಕಪ್ಪು ಕಲೆ, Pigmentation ಅಂತಾರಲ್ಲ, ಅದನ್ನು ಹೋಗ್ಸೋದು ಹೇಗೆ, ಮನೆ ಮದ್ದು ರೆಮಿಡಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮುಖದಲ್ಲಿ ಮೇಲಿರೋ Pigmentation ಸಮಸ್ಯೆಯಿಂದ ಹಲವಾರು ತಮ್ಮ ಆತ್ಮವಿಶ್ವಾಸವನ್ನೇ ಕಳೆದುಕೊಂಡು ಬಿಟ್ಟಿದ್ದೀರಾ. ದುಬಾರಿ ಕ್ರೀಮ್, ಸಿರಮ್ ಹಚ್ಚಿಕೊಂಡು ಆದರೂ ಆ ಸಮಸ್ಯೆಯಿಂದ ಪರಿಹಾರನೇ ಸಿಕ್ಕಿಲ್ವಾ? ಪರಿಹಾರ ಸಿಕ್ಕಿಲ್ವಾ? ಹಾಗಾದರೆ ನಾನು ಇವತ್ತು ಹೇಳ್ಕೊಡ್ತೀನಿ ಮನೆ ಮದ್ದಲ್ಲೇ ಹೋಗಿಸ್ಕೊಳ್ಳೋದು ಹೇಗೆ ಅಂತ. ನಾವಿಲ್ಲಿ ಬಳಸ್ತಾ ಇರೋವಂಥದ್ದು ದಾಲ್ಚಿನ್ನಿ. ದಾಲ್ಚಿನ್ನಿಯು ಉತ್ಕರ್ಷ ನಿರೋಧಕ ಮತ್ತು ಉರಿಯೂತ ನಿವಾರಕ ಹಾಗೂ ಬ್ಯಾಕ್ಟೀರಿಯಾ ವಿರೋಧ ಗುಣಮಟ್ಟ ಹೊಂದಿದೆ. ಇದು ರಕ್ತ ಪರಿಚಲನೆಯನ್ನು ಉತ್ತೇಜಿಸಿಕೊಳ್ಳುವುದಲ್ಲದೆ ಚರ್ಮದ ವಿನ್ಯಾಸವನ್ನು ಸುಂದರಿಸಿಕೊಳ್ಳಲು ಸಹಾಯಕಾರಿ ಮಾಡುತ್ತದೆ. ಮತ್ತು ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಇನ್ನು ಜೇನುತುಪ್ಪ ನೈಸರ್ಗಿಕ ತೇವಾಂಶ ಕಾಪಾಡುವ ಪದಾರ್ಥವಾಗಿದ್ದು ಚರ್ಮವನ್ನು ಹೈಡ್ರೇಟಿಂಗ್ ಮಾಡಿ ಹೊಳಪನ್ನು ನೀಡುತ್ತದೆ. ದಾಲ್ಚಿನ್ನಿ ತುಂಡುಗಳನ್ನು 3 ಗಂಟೆಗಳ ಕಾಲ ಜೇನುತುಪ್ಪದಲ್ಲಿ ನೆನೆಸಿಡಿ. ಕಮ್ಮಿ ಅಂತೂ ಮಾಡಬೇಡಿ, ಜಾಸ್ತಿ ಆದರೂ ನಡೆಯುತ್ತೆ. 3 ಗಂಟೆ ಕಾಲ ನೆನೆಸಿಟ್ಟಾದಮೇಲೆ ಅದನ್ನು ಕಲಿಸ್ಕೊಂಡ್ರೆ ಪೇಸ್ಟ್ ಥರ ಆಗುತ್ತೆ. ಆ ಮಾಸ್ಕನ್ನು ನೀವು ಮುಖಕ್ಕೆ ಹಚ್ಬೋದು. ಮುಖಕ್ಕೆ ಹಚ್ಚಿದ ನಂತರ ಒಂದು 15ರಿಂದ 20 ನಿಮಿಷ ಆದ ಮೇಲೆ ಉಗುರು ಬೆಚ್ಚಿದ ನೀರಿನಲ್ಲಿ ಮುಖವನ್ನು ವಾಶ್ ಮಾಡ್ಕೊಳ್ಳಿ. ಇದನ್ನು ವಾರಕ್ಕೆ 2ರಿಂದ 3 ಬಾರಿ ಮಾಡ್ಬೋದು. ತುಂಬ ಬದಲಾವಣೆ ನೀವೇ ಕಾಣ್ತೀರಾ. ಈ ವಿಧಾನವನ್ನು ಯಾವುದೇ ರೀತಿ ಎಫೆಕ್ಟಿವ್ ಆಗೋದಿಲ್ಲ. ನಿಮ್ಮ ಸ್ಕಿನ್ Pigmentation ನಿವಾರಣೆ ಆಗುತ್ತೆ, ಪರಿಹಾರನೂ ಸಿಗುತ್ತೆ. Thank you for watching. ಇದೇ ರೀತಿ ವಿಡಿಯೋಗಾಗಿ ನಮ್ಮ ಚಾನಲಲ್ಲಿ ಕುಕ್ಕಿಂಗ್ ರಿಲೇಟೆಡ್ ಹಾಗೆ ಬ್ಯೂಟಿ ಟಿಪ್ಸ್ ರಿಲೇಟೆಡ್ ವೀಡಿಯೋಸ್ ಬರಬೇಕು ಅಂತ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. Thank you for watching. Love you all. Bye bye.